ಓಂ ಶಾಂತಿ. ಈ ದಿನದ ವರದಾನ: ನಡೆಯುತ್ತಾ ತಿರುಗಾಡುತ್ತಾ ತಮ್ಮಿಂದ ಅಷ್ಟಶಕ್ತಿಗಳ ಕಿರಣಗಳ ಅನುಭವ ಮಾಡುವಂತಹ ಫರಿಸ್ತಾರೂಪ ಭವ. ಫರಿಸ್ತಾರೂಪ ಆಗಿ ಎಲ್ಲಿ? ಇದೇ ಸಾಕಾರ ಪ್ರಪಂಚದಲ್ಲಿ ಇದೇ ಶರೀರದಲ್ಲಿ ಇದ್ದುಕೊಂಡೇ ಕರ್ಮಗಳನ್ನು ಮಾಡುತ್ತಾ ನಡೆಯುತ್ತಾ ತಿರುಗಾಡುತ್ತಾ ನಿಮ್ಮಿಂದ ಅಷ್ಟಶಕ್ತಿಗಳ ಕಿರಣಗಳು ಹರಡಿಸುವಂತಹ ಫರಿಸ್ತೆಯಾಗಿ ಕಾಣಿಸಿ ಅಂತ ವರದಾನ ಕೊಟ್ಟಿದ್ದಾರೆ. ಫರಿಸ್ತಾ ಅಂದರೆ ಸಾಮಾನ್ಯವಾಗಿ ನಮಗೆಲ್ಲರಿಗೂ ಕೂಡ ಒಂದು ಕಲ್ಪನೆ ಬರುವಂಥದ್ದು ಸೂಕ್ಷ್ಮ ಶರೀರಧಾರಿ ಒಂದು ಏಂಜಲ್. ಅಂದರೆ ಈ ಸಾಕಾರ ಪ್ರಪಂಚದ ಎಲ್ಲ ಜವಾಬ್ದಾರಿಗಳನ್ನು ಮುಗಿಸಿ ಪಾತ್ರವನ್ನು ಕಂಪ್ಲೀಟ್ ಮಾಡಿ ಸಾಕಾರದಿಂದ ಅವ್ಯಕ್ತಗೊಂಡು ಸಂಪನ್ನನಾಗಿ ಸೂಕ್ಷ್ಮ ಶರೀರದಲ್ಲಿ ಸಂಚರಿಸುವಂತಹ ಸ್ಥಿತಿ ಫರಿಸ್ತಾ ಸ್ಥಿತಿ ಅಂತ ನಾವೆಲ್ಲರೂ ಕೂಡ ಭಾವಿಸಿದ್ವಿ. ಅದು ನಿಜಾನೂ ಕೂಡ. ಆದರೆ ಆ ಸ್ಥಿತಿಯನ್ನು ಸಂಪನ್ನ ಪ್ರಾಪ್ತಿ ಮಾಡಿಕೊಂಡು ಸಾಕಾರ ಶರೀರದಲ್ಲಿ ಅನುಭವ ಮಾಡುವಂಥದ್ದು ಮತ್ತು ಬೇರೆಯವರಿಗೆ ಅನುಭವ ಮಾಡಿಸುವಂಥದ್ದು ಈಗ ನಿಮ್ಮಿಂದ ಆಗಬೇಕು ಅಂತ ಹೇಳ್ತಿದ್ದಾರೆ ಬಾಬಾ. ನೀವು ನಡೀತಾ ಇದ್ದರೆ, ತಿರುಗಾಡ್ತಾ ಇದ್ದರೆ ಅನ್ನಿಸ್ಬೇಕು ಬೇರೆಯವರಿಗೆ, ಇವರು ಯಾರೋ ಒಂದು ವಿಶೇಷ ಆತ್ಮ ಇದ್ದಾರೆ, ಯಾವುದೋ ಒಂದು ಚೇತನ ಶಕ್ತಿ ಇದ್ದಾರೆ, ನಮ್ಮೆಲ್ಲರಿಗಿಂತ ವಿಭಿನ್ನ ಆಗಿದ್ದಾರೆ ಅಂತ ನಿಮ್ಮ ಹತ್ತಿರ ಯಾರೇ ಬಂದವರಿಗೂ ಕೂಡ ಅನ್ನಿಸ್ಬೇಕು. ಹೀಗಿಂದೆ ನಾವು ಓದಿದ್ದೀವಿ ಕೆಲವು ಕತೆ ಪುರಾಣಗಳಲ್ಲಿ, ಕೆಲವು ಅನುಭವನೂ ಕೂಡ ಮಾಡಿರ್ತೀರಿ. ಯಾರೋ ಒಬ್ಬರು ಮಹಾತ್ಮರು, ಸಂತರು, ಶರಣರು ಅವರ ಹತ್ತಿರ ಹೋದಾಗ ಸಹಜವಾಗಿ ನಾವು ಒಂದು ವಿಶೇಷ ಅನುಭೂತಿಯನ್ನು ಮಾಡ್ತೇವೆ. ಓ, ಇವರಲ್ಲಿ ಏನೋ ಒಂದು ಶಕ್ತಿ ಇದೆ, ಇವರು ಎಲ್ಲರ ಥರ ಅಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗಿದ್ದಾರೆ, ನಮಗಿಂತ ಒಂದೇನೋ ವಿಶೇಷ ಶಕ್ತಿ ಇವರಲ್ಲಿ ಇದೆ ಅಂತ ಸಾಮಾನ್ಯವಾಗಿ ಕೆಲವರಲ್ಲಿ ನಮಗೆ ಅನುಭವ ಆಗುತ್ತೆ. ಅದೇ ತರಹ ಈಗ ಬಾಬಾರವರು ಹೇಳ್ತಿದ್ದಾರೆ, ಯಾರು ನಾವೆಲ್ಲ ಬಾಬಾರವರ ಮಕ್ಕಳಾಗಿದ್ದೇವೆ, ಕೋರ್ಸನ್ನು ತೆಗೆದುಕೊಂಡು ಶ್ರೀಮತದ ಅನುಸಾರ ಪುರುಷಾರ್ಥದಲ್ಲಿ ತೊಡಗಿದ್ದೇವೆ, ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ಕಲಿತಿದ್ದೇವೆ, ನಾವು ಜಗತ್ತಿನ ಕಣ್ಣಿಗೆ ಸ್ವಲ್ಪ ವಿಶೇಷ ಆತ್ಮರು ಅಂತಲೇ ಕಾಣಿಸ್ಬೇಕು. ನಮ್ಮನ್ನು ನೋಡಿದವರಿಗೆಲ್ಲರಿಗೂ ಒಂದು ವಿಶೇಷ ಅನುಭೂತಿ ಆಗಬೇಕು. ನಿಮ್ಮನ್ನು ಸಂಪರ್ಕಿಸಿದ ಪ್ರತಿಯೊಬ್ಬರಿಗೂ ಕೂಡ ಒಂದು ವಿಶೇಷ ಅನುಭೂತಿ, ಅದು ನಿಮ್ಮ ದೃಷ್ಟಿಯಿಂದ ಆಗಿರಬಹುದು, ಅದು ನಿಮ್ಮ ಮಾತಿನಿಂದ ಆಗಿರಬಹುದು, ಅದು ನಿಮ್ಮ ಶುಭ ಭಾವನೆಯಿಂದ ಆಗಿರಬಹುದು, ಅದು ನಿಮ್ಮ ಸ್ಪರ್ಶದಿಂದ ಆಗಿರ್ಬೋದು, ಅದು ನಿಮ್ಮ ಕರ್ಮದಿಂದ ಆಗಿರ್ಬೋದು. ಅವರು ನಿಮಗೆ ಸಂಬಂಧ ಇರಲಿ ಇಲ್ಲದೆ ಇರಲಿ, ಅವರು ನಿಮ್ಮ ಹತ್ತಿರ ಉದ್ದೇಶಪೂರ್ವಕವಾಗಿ ಬಂದಿರಲಿ ಇಲ್ಲ ಹಾಗೆ ಬಂದಿರಲಿ, ಆದರೆ ಯಾರೊಬ್ಬರಿಗೂ ಕೂಡ ಅನುಭೂತಿಯಾಗದೆ ಇರಬಾರ್ದು. ಎಲ್ಲರಿಗೂ ಒಂದಲ್ಲ ಒಂದು ರೀತಿ ನಿಮ್ಮನ್ನು ನೋಡಿದಾಗಲೆಲ್ಲ, ನೋಡಿದವರಿಗೆಲ್ಲ ಒಂದು ಅನುಭೂತಿ ಆಗಬೇಕು. ಯಾಕೆ ಅಂತಂದರೆ ನೀವು ಸಾಮಾನ್ಯರಲ್ಲ. ಈಗ ಒಳಗಿರುವ ಆತ್ಮ ಎಲ್ಲರೂ ಒಂದೇ ಆಗಿದ್ರೂ ಸಹ ಪಾತ್ರದಲ್ಲಿ ನಾವು ಪಡೆದಿರುವ ಜ್ಞಾನ ಸ್ವಯಂ ಪರಮಾತ್ಮನಿಂದ, ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ರಾಜಯೋಗವನ್ನು ಕಲಿತಿರುವವರು, ಸುಮಾರು ವರ್ಷಗಳ ಕಾಲ ಅಭ್ಯಾಸ ಮಾಡಿರುವವರು, ಪ್ರಜಾಪಿತ ಬ್ರಹ್ಮ ಜಗದಂಬ ಸರಸ್ವತಿ ಮಮ್ಮಾರವರ ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವವರು. ಪಾತ್ರ ಹೇಗಾದರೂ ಇರಲಿ, ನಾವು ಎಲ್ಲಾದರೂ ಇರಲಿ, ಆದರೆ ನಮ್ಮ ಪುರುಷಾರ್ಥ ಅಂತೂ ಯಾವತ್ತೂ ಸುಳ್ಳಲ್ಲ. ನಾವು ಮಾಡಿರುವ ಅನುಭೂತಿ, ನಮಗೆ ಮಾರ್ಗದರ್ಶನ ಮಾಡಿರುವ ಪರಮಾತ್ಮನ ಪರಿಶ್ರಮ ಯಾವತ್ತೂ ಹುಸಿಯಾಗೋದಿಲ್ಲ. ಹಾಗಾಗಿ ನಾವು ಬಾಬಾರವರನ್ನ ಪ್ರತ್ಯಕ್ಷ ಮಾಡಬೇಕು ಅಂತಂದರೆ ಎಷ್ಟು ನಾವು ಆತ್ಮೀಯ ಅಭ್ಯಾಸವನ್ನು ಮಾಡ್ತೇವೆ, ಆತ್ಮೀಯ ದೃಷ್ಟಿಯನ್ನು ಪಕ್ಕ ಮಾಡಿಕೊಳ್ತೇವೆ, ಆತ್ಮೀಯ ಅನುಭೂತಿಯನ್ನು ಮಾಡಿಕೊಳ್ತೇವೆ, ಎಷ್ಟು ನಾವು ಅಂತರ್ಮುಖಿಯಾಗಿರ್ತೇವೆ, ಎಷ್ಟು ಇಚ್ಛಾ ಮಾತ್ರ ಅವಿದ್ಯ ಆಗಿರ್ತೇವೆ, ಎಷ್ಟು ಆತ್ಮದ ಸಂತೃಪ್ತಿಯಲ್ಲಿರ್ತೇವೆ, ಅಷ್ಟು ಬೇರೆಯವರಿಗೆ ಹೊರಗಡೆ ಪಾರದರ್ಶಕವಾಗಿ ಕಾಣಿಸುತ್ತೆ. ಒಳಗಡೆ ನಮ್ಮ ಸ್ಥಿತಿ ಹೇಗಿದೆಯೋ ಹಾಗೆ ಹೊರಗಡೆ ನಮ್ಮ ಚಿಹ್ನೆ ಕಾಣಿಸುತ್ತೆ. ನಮ್ಮ ಖುಷಿ, ನಮ್ಮ ಸಹನೆ, ನಮ್ಮ ಶಾಂತಿ, ನಮ್ಮ ಪ್ರೀತಿ ಎಲ್ಲವೂ ಕೂಡ ಹೊರಗಡೆ ಸ್ಪಷ್ಟವಾಗಿ ಕನ್ನಡಿಯಲ್ಲಿ ಕಾಣಿಸಿದಂತೆ ಬೇರೆಯವರಿಗೆ ದರ್ಶನವಾಗುತ್ತೆ.
ಹಾಗಾಗಿ ಹೇಗೆ ನಾವು ಮೇಕಪ್ ಮಾಡ್ಕೊಳ್ತೇವೆ ಹಾಗೆ ಸ್ಟೇಜ್ ಮೇಲೆ ಕಾಣಿಸ್ಕೊಳ್ತೇವೆ. ಅದೇ ತರಹ ಒಳಗಡೆ ಎಷ್ಟು ನಾವು ಆತ್ಮದ ಸ್ಮೃತಿಯ ಮೇಕಪ್ಪನ್ನು ಮಾಡ್ಕೊಳ್ತೇವೆ, ಆತ್ಮದ ಸ್ವಧರ್ಮ ಶಾಂತಿಯ ಮೇಕಪ್ಪನ್ನು ಮಾಡ್ಕೊಳ್ತೇವೆ, ಆತ್ಮೀಯ ಪವಿತ್ರತೆಯನ್ನು ಮೇಕಪ್ ಮಾಡ್ಕೊಳ್ತೇವೆ, ಆತ್ಮೀಯ ಆನಂದದಲ್ಲಿ ಇರ್ತೇವೆ. ಮೇಕಪ್ ಅಂತಂದ್ರೇನು? ಅದರ ಅನುಭೂತಿ. ಎಷ್ಟು ನಾವು ಆತ್ಮದ ಆ ಎಲ್ಲ ಶಕ್ತಿಗಳ ಅನುಭೂತಿಯನ್ನು ನಾವು ಮಾಡ್ಕೊಳ್ತೇವೆ, ಅದು ಈ ಶರೀರದ ಮುಖಾಂತರನೇ ಪ್ರಕಟವಾಗುತ್ತೆ. ಒಂದು ಫರಿಸ್ತ ನಡೆದಾಡುವ ದೇವತೆ, ನಡೆದಾಡುವ ಏಂಜಲ್ ಥರ ಲೈಟಾಗಿ ನಾವು ಕಾಣಿಸ್ಕೊಳ್ತೀವಿ. ಯಾಕಂದರೆ ನಮಗೆ ಯಾರ ಮೇಲೆ ರಾಗ ದ್ವೇಷಗಳಿಲ್ಲ, ಯಾರೂ ನಮಗೆ ಶ್ರೇಷ್ಠ ಕನಿಷ್ಠರಲ್ಲ, ಯಾರೂ ನಮ್ಮವರು ಬೇರೆಯವರು ಇಲ್ಲ. ಇಂಥ ಒಂದು ಏಕರಸ ಭಾವದಲ್ಲಿ ಬಂದಾಗ, ಸಮಾನ ದೃಷ್ಟಿ ಬಂದಾಗ, ಸರ್ವರನ್ನು ಆತ್ಮೀಯವಾಗಿ ಅಲಂಗಿಸುವಾಗ, ನಮ್ಮಲ್ಲಿ ಭೇದ ಭಾವನೆ ಇಲ್ಲದೆ ಇದ್ದಾಗ, ನಮ್ಮಿಂದ ಹೊರಹೊಮ್ಮುವುದೆಲ್ಲವೂ ಕೂಡ ಆತ್ಮದ ಶಕ್ತಿಗಳೇ. ಇದನ್ನೇ ಬಾಬಾರವರು ಅಷ್ಟ ಶಕ್ತಿಗಳ ಕಿರಣಗಳು ಹೊರಹೊಮ್ಮಲಿ ಅಂತ ಹೇಳಿದರೆ, ನಮ್ಮಲ್ಲಿರುವಂಥ ಆತ್ಮದ ಗುಣಗಳು, ಆತ್ಮದ ಶಕ್ತಿಗಳು, ಆತ್ಮದ ಸ್ವಮಾನಗಳು ಏನೆಲ್ಲ ಒಳಗಡೆ ನಾವು ಅಟೂಟ್ ಅನುಭವ ಮಾಡ್ತೇವೆಯೋ ಅದೇ ಹೊರಗಡೆ ಕೆಲವರಿಗೆ ಶಾಂತಿಯ ಅನುಭೂತಿ, ಕೆಲವರಿಗೆ ಶಕ್ತಿಯ ಅನುಭೂತಿ, ಕೆಲವರಿಗೆ ಪವಿತ್ರತೆಯ ಅನುಭೂತಿ, ಕೆಲವರಿಗೆ ಆನಂದದ ಅನುಭೂತಿ. ಯಾವ ಆತ್ಮರಿಗೆ ಯಾವ ಒಂದು ಕೊರತೆ ಇದೆಯೋ ಅದರ ಅನುಭೂತಿಯನ್ನು ಈ ಒಂದು ಫರಿಸ್ತೆ ಮುಖಾಂತರ ಮಾಡ್ತಾರೆ. ಅದಕ್ಕೆ ನಾವು ಯೋಗ್ಯರಾಗಬೇಕಾಗಿರೋದು ಅಷ್ಟೇ ನಮ್ಮ ಕರ್ತವ್ಯ. ಯಾರಿಗೆ ಏನು ಬೇಕೋ ಅದು ಎಲ್ಲವೂ ಕೂಡ ಅವರು ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೆ ಬಂದೇ ಬರ್ತಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ಬಾಬಾರವರ ಇಚ್ಛೆಯನ್ನು ಈಡೇರಿಸಲು ಈ ದಿನ ನಾವು ಪ್ರತಿಜ್ಞೆ ಮಾಡೋಣ. ಬಾಬಾ, ಖಂಡಿತವಾಗಿ ನಾನು ಆತ್ಮದ ಶಕ್ತಿಯ ಅನುಭೂತಿಯಲ್ಲೇ ಇರ್ತೇನೆ, ಆತ್ಮೀಯ ದೃಷ್ಟಿಯನ್ನು ಪಕ್ಕಾ ಮಾಡಿಕೊಳ್ತೇನೆ, ನನ್ನ ಆತ್ಮ ಆತ್ಮ ಅನ್ನುವ ಡಿಟ್ಯಾಚ್ ಅಭ್ಯಾಸ ಮಾಡಿಕೊಳ್ತೇನೆ. ಅದೇ ಸಂತೃಪ್ತಿಯಲ್ಲಿ, ಅದೇ ಆನಂದದಲ್ಲಿ, ಅದೇ ಶಾಂತಿಯಲ್ಲಿ, ಅದೇ ಲೈಟ್ ಮೈಟಾಗಿ, ಸದಾ ಪ್ರಕಾಶಮಯವಾಗಿ, ಸದಾ ಚೈತನ್ಯವಾಗಿ ನನ್ನನ್ನು ನಾನು ನೋಡ್ಕೊಳ್ತೇನೆ. ನನಗೆ ಯಾವ ನೋವಿಲ್ಲ, ನನಗೆ ಯಾವ ಚಿಂತೆ ಇಲ್ಲ, ನನಗೆ ಯಾವ ದುಃಖ ಇಲ್ಲ, ನನಗೆ ಯಾವ ಭಯವೂ ಇಲ್ಲ. ಏಕೆಂದರೆ ನಾನೊಂದು ಆತ್ಮ, ನಾನೊಂದು ಚೈತನ್ಯ, ನಾನೊಂದು ಅವಿನಾಶಿ, ನಾನೊಂದು ಏಂಜಲ್. ಇದೇ ಅನುಭೂತಿಯನ್ನು ಮಾಡ್ತಾ ಈ ಅಭ್ಯಾಸವನ್ನು ಪಕ್ಕ ಮಾಡಿಕೊಂಡು ನೀವು ಎಲ್ಲೇ ನಡೆದಾಡ್ತಾ ಓಡಾಡ್ತಾ ಯಾವುದೇ ಕರ್ಮವನ್ನು ಮಾಡ್ತಾ ಇದ್ರೂ ಸಹ ಒಳಗಡೆ ನಾನೊಂದು ಆತ್ಮ ಅಂತ ತಿಳಿದು ಎದುರಲ್ಲಿ ಕಾಣಿಸುವ ಎಲ್ಲ ಆತ್ಮರನ್ನೂ ನೋಡುತ್ತಾ ಇವರೆಲ್ಲರೂ ನನ್ನ ತಂದೆಯ ಸಂತಾನರು ಅನ್ನುವ, ನಾನೆಲ್ಲರ ಸಹೋದರನಾಗಿದ್ದೇನೆ ಅನ್ನುವ ಐಕ್ಯತೆಯ ಭಾವ ನಮ್ಮಲ್ಲಿ ಬಂದಾಗ, ನಾವೆಲ್ಲರೂ ಒಂದು ಎನ್ನುವ ಭಾವ ಬಂದಾಗ ಒಂದು ಸಂತೃಪ್ತಿಯಾಗತ್ತೆ. ಆ ಸಂತೃಪ್ತಿಯೇ ಶಾಂತಿ. ಯಾವಾಗಲೂ ನಾವು ಶಾಂತಿಯಲ್ಲಿ ಇದ್ದಾಗ ಸರ್ವರಿಗೂ ಹಿತರಾಗ್ತೇವೆ. ಇದನ್ನೇ ನಾವು ನಡೆದಾಡುವ ಏಂಜಲ್ ಆಗೋದು ಅಂತ ಹೇಳೋದು. ಇದನ್ನು ನಾವು ಅಭ್ಯಾಸ ಮಾಡೋಣ. ಅಚ್ಚಾ, ಓಂ ಶಾಂತಿ.